ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯಾಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯ ಮಾಸಭೂತಲೆ. ಆದಿ ಜಗದ್ಗುರು ಪಂಚಾಚಾರ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆಯೇ ನನ್ನ ವಿದ್ಯಾಗುರುಗಳಾದ ಚನ್ನ ಬಸವದೇವರು ಅವರಿಗೂ ಕೂಡ ನಮಸ್ಕಾರವನ್ನು ಮಾಡುತ್ತಾ, ರುದ್ರಸ್ಯ ತನಯ ರೌದ್ರ ಶೂಲ ಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಹಿಮಕುಂದೇಂದ್ರ ಸನ್ನಿಭಃ ರುದ್ರಾಪಾಲಾಕ್ಷ ಸಂಭೂತಂ ಭದ್ರಕಾಳಿ ಮನೋಹರಂ ಪ್ರಣಮಾಮ್ಯಹಂ ಸದಾ ಭಕ್ತಂ ವೀರಭದ್ರಂ ಮಹಾಬಲಂ. ನನ್ನ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ವೀರಭದ್ರೇಶ್ವರ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ಪ್ರಸನ್ನ ಆರಾಧ್ಯ ದೇವರು ಮಾಡ್ತಕ್ಕಂಥ ನಮಸ್ಕಾರಗಳು. 2025ರ ವರ್ಷದ ದ್ವಾದಶ ರಾಶಿಗಳ ಫಲಗಳನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಸಮಸ್ತ ವೀಕ್ಷಕರಿಗೆಲ್ಲರಿಗೂ ಕೂಡ 2025ನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಸಮಯದಲ್ಲಿ ಹೊಸ ವರ್ಷದ ಆಚರಣೆ ಪ್ರತಿಯೊಬ್ಬರು ಕೂಡ ಮಾಡ್ತೀರ. ಆದರೆ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ, ಒಂದು ಸಂವತ್ಸರ ಬದಲಾದ ಸಮಯದಲ್ಲಿ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಈಗ ನಡೀತಾ ಇರ್ತಕ್ಕಂಥದ್ದು ಕ್ರೋಧಿ ನಾಮ ಸಂವತ್ಸರ, ಮುಂದೆ ಬರ್ತಕ್ಕಂಥದ್ದು ವಿಶ್ವಾವಸು ಸಂವತ್ಸರ. ಆ ಒಂದು ಸಂವತ್ಸರ ಬರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾವು ಹೊಸ ವರ್ಷದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದರೂ ಕೂಡ ಈ ಒಂದು ಹೊಸ ವರ್ಷ ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಒಂದು ಹೊಸ ವರ್ಷ ಏನಿದೆ, ಈ ಸಂದರ್ಭದಲ್ಲಿ ಕೆಲವರಿಗೆ ಅವರ ರಾಶಿ ಫಲಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಆಸೆ ಇರ್ತದೆ. ಅದನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಮೀನರಾಶಿಯವರ 2025ರ ವರ್ಷ ಫಲಗಳಲ್ಲಿ ಶುಭ ಅಥವಾ ಅಶುಭ ಫಲಗಳನ್ನು ಸಾಧ್ಯ ಆದಷ್ಟು ತಿಳ್ಕೊಳ್ಳೋಣ.
ಮೀನರಾಶಿ ಅಧಿಪತಿ ಬಂದು ಗುರು. ನಕ್ಷತ್ರಗಳು ಅಂತ ಬಂದಾಗ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಮೀನರಾಶಿಗೆ ಒಳಪಡ್ತಕ್ಕಂಥದ್ದು. ಮೀನರಾಶಿ, ಮೀನಲಗ್ನ, ಹಾಗೆ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರ, ಈ ಒಂದು ನಕ್ಷತ್ರಗಳಲ್ಲಿ ಅಥವಾ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ 2025ರ ವರ್ಷದ ಭವಿಷ್ಯದಲ್ಲಿ ಶುಭ ಮತ್ತು ಅಶುಭ ಎಷ್ಟಿದೆ ಅಂತ ತಿಳಿದುಕೊಳ್ಳೋಣ. ಅದರಲ್ಲಿ ವರ್ಷದ ಪ್ರಾರಂಭದಲ್ಲಿ ಅಂಥ ದೊಡ್ಡ ಬದಲಾವಣೆಗಳು ಈ ಒಂದು ರಾಶಿಗೆ ಇರೋದಿಲ್ಲ. ಶುಕ್ರ ಬದಲಾವಣೆ ಆಗ್ತಾ ಇದ್ದಾನೆ, ಅದರಿಂದ ಒಂದಷ್ಟು ಶುಭ ಇದೆ. ಆದರೆ ಮೇ 18, ಮೇ 14, ಮಾರ್ಚ್ 29 ಈ ಒಂದು ದಿನಾಂಕಗಳಲ್ಲಿ ಬದಲಾಗ್ತಕ್ಕಂಥ ಗ್ರಹಗಳೇನಿದೆ ಅವುಗಳು ಕೊಡ್ತಕ್ಕಂಥ ಫಲಗಳಲ್ಲಿ ಶುಭ ಮತ್ತು ಅಶುಭ ಎಷ್ಟಿದೆ 2025ರಲ್ಲಿ ಅಂತ ನೋಡೋದಾದರೆ, ಮೀನರಾಶಿಗೆ ಶನೇಶ್ವರ ಸ್ವಾಮಿ ಮಾರ್ಚ್ 29 ಪ್ರವೇಶ ಮಾಡ್ತಾ ಇದ್ದಾರೆ. ಈ ಒಂದು ರಾಶಿಗೆ ಸಾಡೇಶಾತ್ ಪ್ರಾರಂಭ ಆಗ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ. ಆದಷ್ಟು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಸ್ವಾಮಿಯ ದರ್ಶನವನ್ನು ಶನಿವಾರದಂದು ಮಾಡ್ತೀರಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ಅರ್ಚನೆ ಮಾಡಿಸ್ತಕ್ಕಂಥದ್ದು, ಹಾಗೆ ಕೇಸರಿ ತಿಲಕವನ್ನು ಇಡ್ತಕ್ಕಂಥದ್ದು ಮಾಡ್ತಾಯಿರಿ. ಯಾಕೆಂದರೆ ಮೀನರಾಶಿಗೆ ಮಾರ್ಚ್ 29 ಶನೇಶ್ವರ ಸ್ವಾಮಿಯ ಪ್ರವೇಶ ಆಗ್ತಾಯಿದೆ. ಸಾಡೇಶಾತ್ ಅಲ್ಲಿಂದ ಪ್ರಾರಂಭ ಆಗ್ತಾಯಿದೆ. ಸ್ವಲ್ಪ ಹುಷಾರಾಗಿರಿ. ಹಾಗೆ ಆರ್ಥಿಕವಾಗಿ ಸ್ವಲ್ಪ ಚೆನ್ನಾಗಿರುತ್ತೆ, ಅತ್ಯಂತ ಲಾಭವಿರ್ತದೆ, ಖರ್ಚು ಕೂಡ ಅಷ್ಟೇ ಇರುತ್ತೆ. ಶುಭ ಕಾರ್ಯಗಳಲ್ಲಿ ಜಯ. ಶುಭ ಕಾರ್ಯಗಳು ಮಾಡ್ತಕ್ಕಂಥವ್ರಿಗೆ ಯಾವುದೇ ಥರದ ಅಡೆತಡೆಗಳು ಇರೋದಿಲ್ಲ, ಅದರಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಮನೆ ನಿರ್ಮಾಣ ಕಾರ್ಯ ಪ್ರಾರಂಭ. ಈ ಒಂದು ವರ್ಷದಲ್ಲಿ ಮನೆ ನಿರ್ಮಾಣ ಮಾಡತಕ್ಕಂಥ ಕಾರ್ಯಗಳು ಪ್ರಾರಂಭ ಆಗ್ತವೆ. ದಾಯಾದಿ ಕಲಹಗಳು ನಿಲ್ತವೆ ಈ ಒಂದು ವರ್ಷ. ಏಕೆಂದರೆ ಮೀನರಾಶಿಗೆ ವ್ಯಯದಲ್ಲಿ ರಾಹು ಕುಂಭರಾಶಿಗೆ ಪ್ರವೇಶ ಮಾಡ್ತಿರೋದ್ರಿಂದ, ಕುಂಭರಾಶಿಗೆ ಮೀನ ರಾಶಿಯನ್ನು ಬಿಟ್ಟು ಕುಂಭರಾಶಿಗೆ ಪ್ರವೇಶ ಮಾಡ್ತಿರ್ತಕ್ಕಂಥ ರಾಹುವಿನಿಂದ ಕೆಲವೊಂದು ಅಶುಭ ಫಲಗಳು ಶುಭ ಫಲಗಳಾಗಿ ಪರಿವರ್ತನೆ ಆಗ್ತವೆ. ಪೂರ್ವಾರ್ಜಿತ ಆಸ್ತಿಯಲ್ಲಿ ಸಮಾಧಾನವಾಗುವಂಥ ವಿಷಯಗಳು ಬರ್ತವೆ.
ದೂರದ ಪ್ರಯಾಣಗಳು ಬರ್ತಕ್ಕಂಥದ್ದು ಇದೆ. ವೈದ್ಯಕೀಯ ಕ್ಷೇತ್ರಗಳಲ್ಲಿ ಲಾಭ ಮತ್ತು ಕೀರ್ತಿ ಮೀನರಾಶಿಯವರಿಗೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಜಯ ಆಗ್ತಕ್ಕಂಥದ್ದಿದೆ. ಹಣಕಾಸು ವಿಚಾರದಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು. ಕೆಲಸಗಳಲ್ಲಿ ಜಯಗಳು ಉಂಟಾಗ್ತಕ್ಕಂಥದ್ದು. ಕೆಲಸ ಮಾಡುವಂಥ ಜಾಗದಲ್ಲಿ ಕೀರ್ತಿ ಪ್ರಾಪ್ತಿ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ಇದೆ. ಹಾಗೆ ನಿಮ್ಮ ಅದೃಷ್ಟ ಸಂಖ್ಯೆ ಬಂದು 5 ಮತ್ತು 3. ಆದಾಯ 6, ವ್ಯಯ 4. ನಿಮ್ಮ ವರ್ಣ ಅಂತ ಬಂದಾಗ ಹಳದಿ ಮತ್ತು ಗೋಧಿ ಬಣ್ಣ, ನೀವು ಇದನ್ನು ಅನುಸರಿಸ್ತಕ್ಕಂಥದ್ದು. ಹಾಗೆ ಶನೇಶ್ವರ ಸ್ವಾಮಿಗೆ ಸಂಬಂಧಪಟ್ಟ ಶಾಂತಿಯನ್ನು ಮಾಡಿಸ್ತಕ್ಕಂಥದ್ದು, ದುರ್ಗೆ ಆರಾಧನೆ ಮಾಡಿಸ್ತಕ್ಕಂಥದ್ದು ಮಾಡೋದ್ರಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಿರ್ತಕ್ಕಂಥ ಶನೇಶ್ವರ ಸ್ವಾಮಿಗೆ ಸಂಬಂಧಪಟ್ಟ ಸಾಡೇಶ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆ ಶನೇಶ್ವರ ಸ್ವಾಮಿಯನ್ನು ನಾವು ಒಲಿಸ್ಕೋಬೇಕಾದ್ರೆ ಅನಾಥ ಮಕ್ಕಳುಗಳಿಗೆ ಊಟ ಕೊಡ್ತಕ್ಕಂಥದ್ದು, ಅಥವಾ ವೃದ್ಧಾಶ್ರಮಕ್ಕೆ ಹೋಗಿ ಅವರಿಗೆ ಬಟ್ಟೆ ಕೊಡ್ತಕ್ಕಂಥದ್ದು, ಊಟಗಳನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮಾಡೋದಾದರೆ, ಅಥವಾ ಅನಾಥರಂತ ಯಾರಿರ್ತಾರೆ ಅವರಿಗೆ ಒಂದು ಹೊತ್ತಿನ ಊಟ, ಒಂದು ನೀರು ಕೊಡೋದ್ರಿಂದ, ಅಥವಾ ಕಾಗೆಗಳಿಗೆ ಅಥವಾ ಪಕ್ಷಿಗಳಿಗೆ ಆಹಾರವನ್ನು ಹಾಕೋದ್ರಿಂದ ನಾವು ಶನೇಶ್ವರ ಸ್ವಾಮಿಗೆ ಸಂಬಂಧಪಟ್ಟ ಸಾಡೇಶ ದೋಷಗಳಿಂದ ಮುಕ್ತಿ ಹೊಂದ್ಬೋದು. 2025ರಲ್ಲಿ ನಿಮ್ಮೆಲ್ಲರ ಕನಸುಗಳು ನನಸಾಗಲಿ, ಒಳ್ಳೆಯದಾಗಲಿ.